Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವು ಮನೆಯಲ್ಲೇನೆ ಕೂತು ಸಂಬಳವನ್ನ ತಗೋಬೇಕು ಅಂದ್ರೆ workfromhome ಮಾಡ್ಕೋಬೇಕು ಅಂತ ಇದ್ರೆ ಇದೊಂದು ಸುವರ್ಣ ಅವಕಾಶ ನಿಮ್ಗಾಗಿ. ಹಾಗಿದ್ರೆ ಯಾವ ಕಂಪನಿ ಕಡೆಯಿಂದ ನಿಮ್ಗೆ ಮನೆಯಲ್ಲೇ ಕೂತು ಕೆಲಸ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತಿದ್ದಾರೆ ಅಂತ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನು ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, LIC ಇಂದ ಮನೆಯಿಂದಲೇ ಕೆಲಸ ಮಾಡಿ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಸಂಬಳವನ್ನ ಪಡ್ಕೊಳ್ಳುವಂತಹ ಅವಕಾಶವನ್ನ ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ workfromhome ಅಂತಾನೆ ಹೇಳ್ಬೋದು. LIC ಒಂದು ಅತ್ಯಂತ ದೊಡ್ಡ ಕಂಪನಿ ಮತ್ತೆ ವಿಶ್ವಾಸಾರ್ಹ ಕಂಪನಿಗಳಲ್ಲಿ ಒಂದಾಗಿದೆ. ಈ ಸಂಸ್ಥೆಯಲ್ಲಿ ಅನೇಕ ಜನರು ಉದ್ಯೋಗ ಪಡೆಯಲು ಬಯಸುತ್ತಾರೆ. ಹೌದು, LIC ನ ಇವಾಗ ಅನೇಕ ಜನರು ಕಟ್ತಾ ಇದ್ದಾರೆ LIC ನ. ಸೊ ಇದು ಒಂದು ದೊಡ್ಡ ಕಂಪನಿಯಾಗಿದ್ದು ಇದ್ರಲ್ಲೂ ಕೂಡ ಉದ್ಯೋಗವನ್ನ ಕಲ್ಪಿಸಿಕೊಡ್ತಾ ಇದ್ದಾರೆ ಜನಗಳಿಗೆ ಅಂತಾನೆ ಹೇಳ್ಬೋದು. ಅಂತವರಿಗಾಗಿ ಕೇಂದ್ರ ಸರ್ಕಾರವು ಒಂದು ಸಿಹಿ ಸುದ್ದಿಯನ್ನ ನೀಡಿದೆ. ಪ್ರಧಾನಿ ನರೇಂದ್ರ ನರೇಂದ್ರ ಮೋದಿ ಅವರು ಇತ್ತೀಚೆಗೆ LIC Bima ಸಖಿ ಯೋಜನೆಯನ್ನ ಆರಂಭಿಸಿದ್ದಾರೆ. ಈ ಯೋಜನೆಯ ಅಂಗವಾಗಿ ಒಂದು ಲಕ್ಷ ಮಹಿಳಾ ಉದ್ಯೋಗ ಆಕಾಂಕ್ಷಿಗಳಿಗೆ ಕೆಲಸವನ್ನ ಸಿಗಲಿದೆ. ಅಂದ್ರೆ ಒಂದು ಲಕ್ಷದವರೆಗೆ, ಅಂದ್ರೆ ಹತ್ತನೇ ಕ್ಲಾಸ್ ಓದಿರೋರ್ಗೆ, ಮಹಿಳೆಯರಿಗೆ ಬಂದ್ಬಿಟ್ಟು ಒಂದು ಲಕ್ಷ ಮಹಿಳೆಯರಿಗೆ ನಿಮ್ಗೆ ಉದ್ಯೋಗ ಅವಕಾಶವನ್ನ ಕಲ್ಪಿಸಿ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕೇವಲ ಹತ್ತನೇ ತರಗತಿ ತೇರ್ಗಡೆ ಹೊಂದಿದ ಮಹಿಳೆಯರು ಈ ಉದ್ಯೋಗಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ನೀವು ಎಸ್ ಎಸ್ ಎಲ್ ಸಿ ಮಾಡಿದ್ರು ಕೂಡ ಸೊ ಅಂತವರು ಬಂದ್ಬಿಟ್ಟು ಈ ಒಂದು ಉದ್ಯೋಗಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದಾರೆ. ಹಾಗೆ ಬಂದ್ಬಿಟ್ಟು ಈ ಒಂದು ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಮೂರು ವರ್ಷ ತರಬೇತಿಯನ್ನ ನೀಡಲಾಗುತ್ತದೆ. ತರಬೇತಿಯ ಸಮಯದಲ್ಲಿ ಬಂದ್ಬಿಟ್ಟು ಉದ್ಯೋಗ ಆಕಾಂಕ್ಷಿಗಳಿಗೆ ಸ್ಟೈಪಂಡ್ ಅನ್ನ ನೀಡಲಾಗುತ್ತದೆ ಅಂತ ಏನೇ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಉದ್ಯೋಗ ಆಕಾಂಕ್ಷಿಗಳು ಯಾವ ಕೆಲಸವನ್ನ ಮಾಡ್ಬೇಕು ಅಂತ ನೋಡ್ಕೊಳ್ಳೋಣ. ನೀವು LIC ವಿಮಾ ಸಹಾಯಕ ಏಜೆಂಟ್ಗಳಾಗಿ ತರಬೇತಿ ಪಡೆಯುವವರು ಮನೆ ಹತ್ತಿರವೇ ಇರುತ್ತೆ. ನೀವು ಹತ್ತಿರದ LIC ಪಾಲಿಸಿಗಳನ್ನು ಮಾರಾಟ ಮಾಡಬೇಕಾಗುತ್ತದೆ. ಅಂದ್ರೆ LIC ಯನ್ನ ನೀವು LIC agent ತರ ನೀವು ವರ್ಕ್ ಮಾಡ್ಬೇಕಾಗತ್ತೆ ಅಂತಾನೆ ತಿಳ್ಬೋ ತಿಳಿಸ್ಕೋಬಹುದು. ಹಾಗೆ ಬಂದ್ಬಿಟ್ಟು ಇದು ಯಾವಾಗ ಪಾಲಿಸಿಯನ್ನ ಹೇಗೆ ಯಾರು ಯಾವಾಗ ತೆಗೆದುಕೊಳ್ಳುವುದು ಎಂದು ತಿಳಿಯುವುದು ಸೂಕ್ತವಾಗಿರ್ಬೇಕಾಗತ್ತೆ. ಹಾಗೆ ಬಂದ್ಬಿಟ್ಟು ಪಾಲಿಸಿಗಳ ಬಗ್ಗೆ ವಿವರಿಸಬೇಕಾದ ಎಲ್ಲಾ ಮಾರ್ಗದರ್ಶನವನ್ನ ಈ ಸಂಸ್ಥೆಯು ನಿಮ್ಗೆ ತರಬೇತಿ ನೀಡುತ್ತೆ. ಅಂದ್ರೆ ತರಬೇತಿ ಅಂದ್ರೆ ಟ್ರೈನಿಂಗ್ ಕೊಡ್ತಾರೆ ಇದ್ರ ಬಗ್ಗೆ ಅಂತಾನೆ ಹೇಳ್ತಾ ಇದ್ದಾರೆ. ಇದರಿಂದಾಗಿ ನಿಮಗೆ ಜನರನ್ನ ಪಾಲಿಸಿ ತೆಗೆದುಕೊಳ್ಳಲು ಪ್ರೇರೇಪಿಸಲು ಸಹಾಯವಾಗುತ್ತೆ. ಅಂದ್ರೆ ನಿಮ್ಗೆ ಟ್ರೈನಿಂಗ್ ಕೊಟ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ನೀವು ಹೇಗೆ ಪಾಲಿಸಿನ ತಗೋಬ ತೆಗೆಸ್ಕೋಬೇಕು ಜನರಿಂದ ಅಂತ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಕಮಿಷನ್ ರೂಪದಲ್ಲಿ ಕೂಡ ಹಣ ಸಿಗುತ್ತೆ ಇದರಿಂದ ಅಂತ ನೀವು ತಿಳ್ಕೊಬಹುದು. ಹೇಗಂದ್ರೆ ನೀವು ತರಬೇತಿ ಪಡೆಯುವಾಗ ಸ್ಟೈಫಂಡ್ ಜೊತೆಗೆ ಪ್ರತಿಯೊಂದು ಪಾಲಿಸಿಗೂ ಆಯ್ಕೆ ಮಾಡಿದ ಪ್ರಕಾರವಾಗಿ ಕಮಿಷನ್ ದೊರೆಯಲಿದೆ. ಮೊದಲು ಇಂತಹ ಕೆಲಸಗಳನ್ನು ಪುರುಷರು LIC ಏಜೆಂಟ್ಗಳಾಗಿ ಕೆಲಸವನ್ನ ನಿರ್ವಹಿಸ್ತಿದ್ರು. ಅಂದ್ರೆ ಜೆಂಟ್ಸ್ ಕೂಡ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಹೊಸ ಉದ್ಯೋಗದಲ್ಲಿ ತರಬೇತಿ ನೀಡುತ್ತಾ ಕಾರ್ಯನಿರ್ವಹಿಸಲು ಅವಕಾಶ ನೀಡುವ ಒಂದು ಅವಕಾಶವನ್ನ ನೀಡಲಾಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗೆ ಇದರಿಂದಾಗಿ ಮಹಿಳೆಯರು ಹೆಚ್ಚು ಹೆಚ್ಚು ಪಾಲಿಸಿಗಳನ್ನ ಮಾರಾಟ ಮಾಡಲು ಸಾಧ್ಯವಾಗುತ್ತೆ. ಅಂದ್ರೆ ಮಹಿಳೆಯರು ಕೂಡ ಈ ಒಂದು ಉದ್ಯೋಗಕ್ಕೆ ಅವಕಾಶವನ್ನ ನೀಡ್ತಿದಾರಲ್ಲ, ಅವರು ಕೂಡ ಹೆಚ್ಚು ಹೆಚ್ಚು ಪಾಲಿಸಿನ ನೀವು ಮಾಡ್ಬೋದು, ಮಾರಾಟ ಮಾಡಲು ಸಾಧ್ಯವಾಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ತರಬೇತಿ ನಂತರ ಏನ್ ಮಾಡ್ಬೇಕು ಅಂದ್ರೆ, ಟ್ರೈನಿಂಗ್ ಆದ್ಮೇಲೆ ನೀವು ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ನೀವು ಮೂರು ವರ್ಷಗಳ ತರಬೇತಿ ಮುಗಿದ ಬಳಿಕ S S L C pass ಆಗಿದೆ ಅಥವಾ ಇಲ್ಲವೋ ಎನ್ನುವುದನ್ನ ಮತ್ತೊಮ್ಮೆ ಪರಿಶೀಲಿಸ ಪರಿಶೀಲಿಸಬೇಕಾಗುತ್ತೆ, ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ನಂತರ ನಿಮ್ಗೆ LIC ವಿಮಾ ಏಜೆಂಟ್ ಗಳಾಗಿ ಆಯ್ಕೆ ಮಾಡಲಾಗುತ್ತೆ. ನೋಡಿ, ಒಂದು ಏಜೆಂಟ್ ತರ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಹಾಗೆ ಈ ಒಂದು ನೀವೇನಾದ್ರೂ ಡಿಗ್ರಿ ಪದವೀಧರರಾಗಿದ್ರೆ ಅಂತಹ ಮಹಿಳೆಯರಿಗೆ L I C development officer ಆಗಿ ಬಡ್ತಿ ನೀಡಲಾಗುತ್ತೆ. ಅಂದ್ರೆ ನೀವೇನಾದ್ರೂ B Com, B A, B B M ಈ ತರ ಡಿಗ್ರಿ ಏನಾದ್ರು ಕಂಪ್ಲೀಟ್ ಮಾಡಿದ್ರೆ ಅವಾಗ ನಿಮ್ಗೆ ಒಂದು ಆಫೀಸರ್, ಡೆವಲಪ್ಮೆಂಟ್ ಆಫೀಸರ್ ಆಗಿ ಒಂದು ಪ್ರಮೋಷನ್ ಅನ್ನ ಕೊಡ್ತಾರೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗಾಗಿ ಇದೊಂದು ಮಹಿಳೆಯರಿಗೆ ಒಂದು ಉತ್ತಮ ಅವಕಾಶ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇದಕ್ಕೆ ಯಾರ್ಯಾರು ಅರ್ಹರಾಗಿರ್ತಾರೆ ಅಂತ ತಿಳಿಸಿದ್ರೆ, ಹತ್ತನೇ ತರಗತಿ ತೇರ್ಗಡೆ ಹೊಂದಿರಬೇಕು, ಅಂದ್ರೆ ಪಾಸ್ ಆಗಿರ್ಬೇಕು ಎಸ್ ಎಸ್ ಎಲ್ ಸಿ ಅವರು. ಹಾಗೆ ಈ ಉದ್ಯೋಗಗಳು ಮಹಿಳೆಯರಿಗೆ ಮಾತ್ರ, ಅಂದ್ರೆ ಲೇಡೀಸ್ ಮಾತ್ರ ಇರುತ್ತೆ. ಹಾಗೆ ಅಭ್ಯರ್ಥಿಗಳ ವಯಸ್ಸು ಹದಿನೆಂಟರಿಂದ ಎಪ್ಪತ್ತು ವರ್ಷಗಳ ನಡುವೆ ಇರಬೇಕು. ಹದಿನೆಂಟರ ಮೇಲೆ ಎಪ್ಪತ್ತು ವರ್ಷ ಒಳಗಡೆ ಇರೋರು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಿದ್ರೆ ಸಂಬಳದ ಪ್ರಕ್ರಿಯೆ ಹೆಂಗಿರುತ್ತಪ್ಪ ಅಂತ ಅಂದ್ರೆ, ವೇತನವನ್ನು ಅಭ್ಯರ್ಥಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಮಾಡಲಾಗುತ್ತೆ. ಅಂದ್ರೆ ನೀವು ಬ್ಯಾಂಕ್ ಅಕೌಂಟ್ ಕೊಟ್ಟಿದ್ರೆ ಸೊ ಅಂತವ್ರಿಗೆ ಬಂದ್ಬಿಟ್ಟು ಬ್ಯಾಂಕ್ಗೆ ನೇರವಾಗಿ ಅವರು ಅಕೌಂಟಿಗೆ ಹಾಕ್ತಾರೆ. ಹಾಗಿದ್ರೆ ಸಂಬಳದ ವಿವರಗಳು ಏನಪ್ಪಾ ಅಂತಂದ್ರೆ, ಮೊದಲನೇ ವರ್ಷ ತಿಂಗಳಿಗೆ ಅಂದ್ರೆ ಸ್ಟೇ ಫಂಡ್ ಒಂದು ವರ್ಷಕ್ಕೆ ಏಳು ವರ್ಷ ಕೊಟ್ಟಿರ್ತಾರೆ, ಏಳ್ ಸಾವಿರ ರೂಪಾಯಿ ಕೊಡ್ತಾರೆ. ಹಾಗೆ ಎರಡನೇ ವರ್ಷ ಆರ್ ಸಾವಿರ ರೂಪಾಯಿ, ಹಾಗೆ ಮೂರನೇ ವರ್ಷ ಐದ್ ಸಾವಿರ ರೂಪಾಯಿ ಹೀಗೆ ಕೊಡ್ತಾರೆ ಸ್ಟೇ ಫಂಡ್ ಅಮೌಂಟ್ ಅಂತ. ಹಾಗೆ ವರ್ಷದಿಂದ ವರ್ಷಕ್ಕೆ ಪ್ರತಿ ಪಾಲಿಸಿಗೆ ಕಮಿಷನ್ ಕೂಡ ಬರುತ್ತೆ. ನೀವು ಪಾಲಿಸಿನ ಹೆಂಗ್ ಕೊಡ್ತೀರೋ ಅದ್ರ ಪ್ರಕಾರ ನಿಮ್ಗೆ ಕಮಿಷನ್ ಕೂಡ ಕೊಡ್ತಾರೆ. ಹಾಗೆ ನೀವೇನಾದ್ರೂ ಮಾಡುವ ಪಾಲಿಸಿಗಳು ಹೆಚ್ಚಾದಂತೆ ನೀವು ಕಮಿಷನ್ಗಳ ರೂಪದಲ್ಲಿ ಹೆಚ್ಚು ಆದಾಯವನ್ನ ಗಳಿಸಬಹುದು ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಹುದ್ದೆಗಳು ಹೇಗಪ್ಪ, ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವುದು ಹೇಗಪ್ಪ ಅಂತ ಅಂದ್ರೆ, ಮೊದಲು ಒಂದು ವೆಬ್ಸೈಟ್ ಇದೆ. ಆ website agency career dot L I C India dot in ಈ ಒಂದು ವೆಬ್ಸೈಟ್ಗೆ ನೀವು ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಇದಕ್ಕೆ ಕಂಡೀಷನ್ಗಳು ಏನಪ್ಪಾ ಅಂತ ಇರುತ್ತೆ ಅಂದ್ರೆ, ಈಗಾಗಲೇ LIC ಏಜೆಂಟ್ಗಳಾಗಿ ಕೆಲಸ ನಿರ್ವಹಿಸುತ್ತಿರುವ ಮನೆಯವರು ಈ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಯಾರಾದ್ರೂ ನಿಮ್ಮ ಮನೆಯಲ್ಲಿ ಏಜೆಂಟ್ಗಳಾಗಿದ್ರೆ ಅಂತವರು ಈ ಅಂತವರ ಮನೆಯಿಂದ ಯಾರು ಕೂಡ ಅರ್ಜಿ ಸಲ್ಲಿಸೋದಕ್ಕಾಗಲ್ಲ. ಹಾಗಿದ್ರೆ ಪಾಲಿಸಿಯನ್ನ ಹೇಗ್ ಮಾಡಿಸ್ಬೇಕಪ್ಪ ಅಂತಂದ್ರೆ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಪ್ಯಾಕೇಜ್ಗಳ ರೂಪದಲ್ಲಿ ಉದ್ಯೋಗಿಗಳಿಗೆ ಪಾಲಿಸಿಗಳನ್ನ ಪಡೆಯಲು ವ್ಯವಹರಿಸಬಹುದು. ಅಂದ್ರೆ ಒಂದು ದೊಡ್ಡ ದೊಡ್ಡ ಕಂಪನಿಗಳಿರ್ತಲ್ಲ ಅಂತ ಅಲ್ಲಿ ಹೋಗ್ಬಿಟ್ಟು ನೀವು L I C L I C ಪಾಲಿಸಿನ ಮಾಡಿಸ್ಕೊಳ್ಳಿ ಅಂತ ನೀವು ಹೋಗ್ಬೋದು. ಹಾಗೆ ನಿಮ್ಗೆ ಒಂದೇ ಸಲ ಏನಾದ್ರೂ ನಿಮ್ಗೆ ನೂರು ಪಾಲಿಸಿಗಳನ್ನ ಮಾಡುವ ಅವಕಾಶ ಸಿಕ್ತು ಅಂದ್ರೆ ಅದಕ್ಕೂ ಕೂಡ ಇದು ಓಕೆ ಆಗಿರುತ್ತೆ. ಹಾಗೆ.
ನೀವು ಹೆಚ್ಚು ಪ್ರಯೋಜನಗಳನ್ನ, ಅಂದ್ರೆ ನೀವೇನಾದ್ರು ಪಾಲಿಸಿ ಮಾಡಿಸುವಾಗ ಕಡಿಮೆ ಸಮಯದಲ್ಲಿ ಹೆಚ್ಚು ಪ್ರಯೋಜನಗಳನ್ನ ನೀಡುವ ಪಾಲಿಸಿಗಳನ್ನ ಆಯ್ಕೆ ಮಾಡಿ ಜನರಿಗೆ ಷೇರು ಮಾರುಕಟ್ಟೆಯಿಂದ ಪಾಲಿಸಿಗಳು ನಿಮಗೆ ಹೆಚ್ಚಿನ ಭದ್ರತೆ ಮತ್ತು ಅಪಾಯವಿಲ್ಲದ ಬಡ್ಡಿಯನ್ನು ಒದಗಿಸುತ್ತದೆ ಎಂದು ಅವರನ್ನು ಮನವೊಲಿಸಿ ನೀವು ಪಾಲಿಸಿಯನ್ನ ಮಾಡಿಸಬೇಕಾಗತ್ತೆ. ಅಂದ್ರೆ ಈ ತರ ಸಿಗತ್ತೆ ನಿಮ್ಗೂ ಕೂಡ amount L I C policy ಮಾಡಿಸ್ಕೊಂಡ್ರೆ ಅಂತ ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿ ಒಪ್ಸಿ ಪಾಲಿಸಿಯನ್ನ ಮಾಡಿಸಿದ್ರೆ ನಿಮ್ಗೂ ಕೂಡ ಕಮಿಷನ್ ಜಾಸ್ತಿ ಸಿಗುತ್ತೆ. ಹಾಗೆ ಇದರಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ಮನೆಯಲ್ಲೇ ಕೂತ್ಕೊಂಡು ನೀವು ಸಂಬಳವನ್ನ ತಗೋಬಹುದು ಅಂತ ಹೇಳ್ತಾ ಇದ್ರೆ, ಇದು ಕೇಂದ್ರ ಸರ್ಕಾರದಿಂದ ಕೊಟ್ಟಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಅಂತಾನೆ ತಿಳಿಸ್ತಾ ಇದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.